ನಗರ ಭಾಗಗಳು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉತ್ಪತ್ತಿಯಾಗುವ ಒಣತ್ಯಾಜ್ಯದ ಸಂಗ್ರಹಣೆ, ಸಂಸ್ಕರಣೆ ಮತ್ತು ವಿಲೇವಾರಿ ಸಮಸ್ಯೆಗೆ ಪರಿಹಾರ ಸಿಗುವುದು ದೊಡ್ಡ ಸವಾಲಾಗಿರುವ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. 223 ಗ್ರಾಮ ಪಂಚಾಯಿತಿಗಳನ್ನು ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಣತ್ಯಾಜ್ಯವನ್ನು ಸಂಸ್ಕರಿಸಲು ಒಟ್ಟು 4 ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಕೇಂದ್ರಗಳಿವೆ. ಸ್ವಚ್ಛ ವಾಹಿನಿಯಿಂದ ಸಂಗ್ರಹಿಸಿದ ಒಣತ್ಯಾಜ್ಯವನ್ನು ಸ್ವಚ್ಛ ಸಂಕೀರ್ಣ ಘಟಕಗಳಿಗೆ ರವಾನಿಸಿ ಬಳಿಕ ಅದನ್ನು ಎಂಆರ್ಎಫ್ ಘಟಕಗಳಿಗೆ ಕಳುಹಿಸಲಾಗುತ್ತದೆ. ಜಿಲ್ಲೆಯಲ್ಲಿ ಸುಮಾರು 11 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚದಲ್ಲಿ ಮಂಗಳೂರಿನ ತೆಂಕ ಎಡಪದವು, ಬಂಟ್ವಾಳದ ನರಿಕೊಂಬು, ಬೆಳ್ತಂಗಡಿಯ ಉಜಿರೆ ಮತ್ತು ಪುತ್ತೂರಿನ ಕೆದಂಬಾಡಿಯಲ್ಲಿ ಎಂಆರ್ಎಫ್ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಈ ಘಟಕಗಳಲ್ಲಿ ತ್ಯಾಜ್ಯ ಸಂಸ್ಕರಣೆ ಮತ್ತು ಮರುಬಳಕೆಗೆ ಕಳುಹಿಸುವ ಕಾರ್ಯ ನಡೆಯುತ್ತದೆ.
ಇಲ್ಲಿಗೆ 51 ಪಂಚಾಯತಿಯಿಂದ ವೇಸ್ಟನ್ನು ಕಲೆಕ್ಟ್ ಮಾಡ್ತಾ ಇದ್ದೇವೆ. ದಿನಕ್ಕೆ 2 ಟ್ರಿಪ್ ಆಗಿ ಒಂದೊಂದು ಪಂಚಾಯತಿಯಲ್ಲಿ 500 ಕೆಜಿ ಆಗಿ ಟೋಟಲ್ ಒಂದು ತಿಂಗಳಲ್ಲಿ 1.5 ಲಕ್ಷ ಕೆಜಿ ತನಕ ವೇಸ್ಟನ್ನು ಕಲೆಕ್ಷನ್ ಮಾಡಿ ತರ್ತೇವೆ. ಇಲ್ಲಿ ನಮ್ಮ ಪ್ಲಾಂಟಲ್ಲಿ ಒಂದು 33 ವಿಧಗಳಾಗಿ ನಾವು ಸಪ್ರೇಟ್ ಮಾಡ್ತಾ ಇದ್ದೇವೆ. ಈ ಪೇಪರ್ ಬೇರೆ, ಕಾರ್ಡ್ಬೋರ್ಡ್ ಬೇರೆ, ಪೆಟ್ ಬಾಟಲ್ ಬೇರೆ, ಹೀಗೆ ಮಿಕ್ಸ್ ಮೆಟಲ್ ಈ ಥರ ತುಂಬ ಐಟಮನ್ನು ನಾವು ಸೆಗ್ರಿಗೇಟೆಡ್ ಮಾಡ್ತಾ ಇದ್ದೀವಿ.
ಇಲ್ಲಿ ಹಲವು ಗ್ರಾಮ ಪಂಚಾಯತಿಗಳಿಂದ ಒಣತ್ಯಾಜ್ಯ ಕಸವನ್ನು ನಾವು ವಿಂಗಡಣೆ ಮಾಡ್ತಿದ್ದೇವೆ. ಅದರಲ್ಲಿ HF, PET, paper, PET bottle, white paper, PP, tin, soft tin, HDP ಮುಂತಾದವುಗಳನ್ನು ನಾವು ವಿಂಗಡಣೆ ಮಾಡ್ತಿದ್ದೇವೆ.
80%ರಷ್ಟು ಮಹಿಳಾ ಸಿಬ್ಬಂದಿಗಳಿರುವ ಈ ಘಟಕಗಳಲ್ಲಿ ಸಂಗ್ರಹವಾಗುವ ತ್ಯಾಜ್ಯದಿಂದ ಮಂಗಳೂರಿನಲ್ಲಿ 50 ಕಿಲೋಮೀಟರ್ ಉದ್ದದ ರಸ್ತೆ ನಿರ್ಮಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿ ತಲಪಾಡಿಯಿಂದ ನಂತೂರುವರೆಗೆ ಹಾಗೂ ಸುರತ್ಕಲ್ನಿಂದ ಸಾಸ್ತಾನದವರೆಗೆ ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಎಂಆರ್ಎಫ್ ಘಟಕಗಳಲ್ಲಿ ಸಂಗ್ರಹಿಸಿದ 170 ಟನ್ ಪ್ಲಾಸ್ಟಿಕ್ ಬಳಸಲಾಗಿದೆ. ತ್ಯಾಜ್ಯ ನಿರ್ವಹಣೆ ಸಮಸ್ಯೆಗೆ ಪರಿಹಾರ ಒದಗಿಸುವ ಜೊತೆಗೆ ಪರಿಸರ ಸಂರಕ್ಷಣೆಗೂ ಎಂಆರ್ಎಫ್ ಘಟಕಗಳು ಕೊಡುಗೆ ನೀಡುತ್ತಿವೆ. ಮುಂದಿನ ದಿನಗಳಲ್ಲಿ ಒಣಕಸದ ಜೊತೆಗೆ ಸ್ಯಾನಿಟರಿ ಪ್ಯಾಡ್ಗಳು, ಡೈಪರ್ ತ್ಯಾಜ್ಯಗಳನ್ನು ವೈಜ್ಞಾನಿಕವಾಗಿ ನಿರ್ವಹಿಸಲು ಯೋಜನೆ ರೂಪಿಸಲಾಗುತ್ತಿದೆ.